ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೀವನದ ಪ್ರತಿ ಹಂತದಲ್ಲಿ ಕಷ್ಟ ನೋಡಿ ಸುಖ ನೋಡಿದವರು. ಆದರೆ ಈಗ ದರ್ಶನ್ ದಿನಚರಿ ಬದಲಾಗಿದೆ. ಸಿನಿಮಾ ಸಿನಿಮಾ ಅಂತ ಇದ್ದವರು ಈಗ ತೆರೆಯ ಹಿಂದೆ ಸರಿದು ಕಂಬಿ ಹಿಂದೆ ನಿಂತಿದ್ದಾರೆ. ಕಳೆದ ವರ್ಷ ಜೈಲು ಸೇರಿದಾಗ ದರ್ಶನ್ ಅವರನ್ನ ಹೊರತರೋಕೆ ಹರಸಾಹಸ ಪಟ್ಟಿದ್ದ ದರ್ಶನ್ ಕುಟುಂಬ ಇದೀಗ ಮೌನ ವಹಿಸಿದೆ. ಇದೀಗ ದರ್ಶನ್ ಅವರ ನೀನಾಸಂ ದಿನಗಳ ಸಮಯದಲ್ಲಿ ಸಹಾಯ ಮಾಡಿದ ರತ್ನಾಕನ ಮಗ ಮನೋಜ್ ತಮ್ಮ ಗಾರ್ಡನ್ ಸಿನಿಮಾ ಮುಹೂರ್ತದ ವೇಳೆ ದಾಸನ ಪರಿಸ್ಥಿತಿ ನೆನೆದು ಬೇಸರ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಬಗ್ಗೆ ದರ್ಶನ್ಗೆ ಎಲ್ಲವೂ ತಿಳಿದಿತ್ತು. ದರ್ಶನ್ ಜೈಲಿನಲ್ಲಿ ವಿಷ ಕೇಳಿದ್ದು ನಮಗೆ ತುಂಬಾ ನೋವಾಯಿತು. ಅವರು ಜೈಲಿನಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಎಂಬುದು ನಮಗೆ ಗೊತ್ತಾಗುತ್ತಿಲ್ಲ. ಆ ಪರಿಸ್ಥಿತಿಯನ್ನು ಅನುಭವಿಸಿದ್ದಾರೆ ಅಂದರೆ ಅವರಿಗೆ ಮಾತ್ರ ಗೊತ್ತಿರುತ್ತದೆ ಎಂದು ಹೇಳಿದರು. ಜೈಲಿನಲ್ಲಿ ದರ್ಶನ್ ಅವರನ್ನು ಭೇಟಿಯಾಗಲು ಅವಕಾಶ ಸಿಕ್ಕಿಲ್ಲ ಎಂದು ದುಃಖ ವ್ಯಕ್ತಪಡಿಸಿದ ಮನೋಜ್, ನಮ್ಮ ಕುಟುಂಬದ ಕಷ್ಟಕಾಲದಲ್ಲಿ ದರ್ಶನ್ ಅವರು ನಮ್ಮನ್ನು ಬೆಂಬಲಿಸಿದ್ದಾರೆ ಎಂದು ನೆನಪಿಸಿದರು. ದರ್ಶನ್ ತಾಯಿ ಮಗನನ್ನ ನೋಡಲು ಹೋಗಿಲ್ಲ. ದರ್ಶನ್ ಸಹೋದರ ದಿನಕರ್ ಮೌನಕ್ಕೆ ಜಾರಿದ್ದು ಏನು ಮಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ಇನ್ನು ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಇತ್ತೀಚೆಗೆ ದರ್ಶನ್ ಅವರನ್ನ ನೋಡಲು ಬರುತ್ತಿಲ್ಲ. ಕಾರಣ, ಸಾಮಾನ್ಯ ಸಾಲಿನಲ್ಲಿ ನಿಂತು ಪರ್ಮಿಷನ್ ತೆಗೆದುಕೊಳ್ಳಬೇಕು. ಹಾಗಾಗಿ ವಿಜಯಲಕ್ಷ್ಮಿ ಅವರು ಕೂಡ ಬರುತ್ತಿಲ್ಲ. ದರ್ಶನ್ ಅವರಿಗೆ ಜಾಮೀನು ಸಿಗುವುದು ಕಷ್ಟ ಎಂದು ತಿಳಿದ ಕೂಡಲೇ ಭರವಸೆಯನ್ನೇ ಕಳೆದುಕೊಂಡಿದ್ದಾರೆ ಕುಟುಂಬದವರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.